ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2019ರ ಮಾಡಲ tata ace HD ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಆದಷ್ಟು ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದ ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನಮ್ಮ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡೋಕೆ ಹೋಗಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಓಕೆನಾ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ. ಕಳಿಸಲ್ಲ ಆದಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಯೂಟ್ಯೂಬಲ್ಲಿ ಹಾಕ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆದ್ರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ tata ace ಇದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಕೆಳಗಡೆ ನಂಬರ್ ಬರ್ತಿರುತ್ತೆ, ಓನರ್ ಕಾಂಟ್ಯಾಕ್ಟ್ ನಂಬರ್ ಅಂತ, ನೀವು ಅವ್ರಿಗೂ ಸಹ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
Tata ace HD ಅಲ್ವಾ?
ಹ್ಞೂ, ಹೌದು ಸರ್.
ಓಕೆ, ಮಾಡಲಿ ಎಷ್ಟು ಸರ್ ಅದು?
ಸರ್, ಅದು 2019 ಎಂಡ್ ಸರ್.
19 ಎಂಡ್ ಅಂದರೆ ಏನು ಡಿಸೆಂಬರಾ?
ಅಂದರೆ 2019 ಎಂಡ್ ರೀ. ಅಂದರೆ 20ಕ್ಕೆ ಒಂದು 15 ದಿನ 18 ದಿನ ಕಮ್ಮಿ ಇದೆ ಸರ್.
ಓಕೆ ಓಕೆ, ಎಷ್ಟಾಗಿದ್ದಾರೆ ಓನರ್, ಒಂದೇ ಎರಡಾ?
Sir, first quality sir.
Okay sir, ಗಾಡಿ ಎಷ್ಟು ರನ್ ಆಗಿದೆ?
ಸರ್, ಅದು ಒಂದು 45,000 ಕಿಲೋಮೀಟ್ರ್ ಇದೆ ಸರ್.
ಬರೀ 45?
ಹೌದು ಸರ್, ಮೀಟ್ರನ್ನು ಕಳ್ಸಿದ್ದೀನಿ ಸರ್.
ಓಕೆ ಓಕೆ, ಡೀಸೆಲ್ ಅಲ್ಲ ಇದು?
ಹಾಂ, ಹೌದು sir, diesel sir.
Okay, ಟೈರೆಲ್ಲ ಹೆಂಗಿದೆ ಸರ್?
ಸರ್, ಹಿಂದ್ಗಡೆ ಫುಲ್ ಹೊಸದು ಹಾಕ್ಸಿದ್ದೀನಿ ಸರ್. ಹಾಕಿಸಿ ಒಂದು 100 ಕಿಲೋಮೀಟ್ರ್ ಓಡಿಸಿದ್ದೀನಿ. ಮುಂದ್ಗಡೆ ಒಂದು 50-60% ಇದೆ ಸರ್.
ಹಾಂ ಹಾಂ, ಸ್ಟೆಪ್ನಿ ಇದೆಯಾ?
ಸರ್ ಸೇರಿಸಿ, ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಓಕೆ, ಗಾಡಿ ಏನು ಡೆಂಟ್ ಸ್ಕ್ರಾಚ್ ಆ ಥರ ಏನಿಲ್ಲಲ್ಲ?
ಸರ್, ಏನಿಲ್ಲ ಸರ್, ಏನಿಲ್ಲ.
ಹಾಂ ಹಾಂ, ಬಾಡಿ ಫುಲ್ ಇದೆಯಾ? ಟಾಪು?
ಸರ್?
ಟಾಪು ಹಿಂದ್ಗಡೆದು ಫುಲ್ ಬಾಡಿ ಇದೆಯಾ ಅಥವಾ ಆಫ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ಫುಲ್ ಇದೆ. ಟಾರ್ಪಲ್ ಹಾಕಿದ್ನಲ್ಲ, ಫುಲ್ ಇದೆ ಸರ್.
ಫುಲ್ ಇದೆಯಾ?
ಮೊನ್ನೆ ಒಂಚೂರು ಜಾಲಿ ಬೇಕಾಗಿತ್ತು ನಮಗೆ.
ಹ್ಞೂ ಹ್ಞೂ
ಅದು ಮಾತ್ರ ಹಿಂದ್ಗಡೆ ಮಾತ್ರ ಅಷ್ಟೇ ಹಾಕ್ಸಿತ್ತು ಸರ್, ಅದು ಜಾಲಿ.
ಓಕೆ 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 ಓಕೆ, ಇದು FC insurance?
Sir, MC insurance ಎಲ್ಲನೂ 7 7 ತಿಂಗಳು ಇದೆ ಸರ್. RC Card ನೋಡಿದ್ರಲ್ಲ ಸರ್ ನೀವು?
7. ಹಾಂ, 7 ತಿಂಗಳಿದೆಯಾ?
ಹಾಂ, 7-8 ತಿಂಗಳು ಇದೆ ಸರ್. ಅಲ್ಲಿ RC ಕಾರ್ಡ್ನಾಗ ಇದೆ ಸರ್ ಫುಲ್.
ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಸರ್, ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ ಸರ್, ಆಯಿತು. ಗಾಡಿ ಮೇಲೆ ಲೋನ್ ಏನಿಲ್ಲ?
ಸರ್, ಎಲ್ಲ ಲೋನ್ ಕ್ಲಿಯರ್ ಮಾಡೇ ಕೊಡ್ತೀನಿ ಸರ್.
ಅಂದರೆ CC ಕೊಡ್ತೀರಾ?
CC, ಹಾಂ, CC ಸಮೇತ ಕೊಡ್ತೀನಿ ಸರ್.
ಓಕೆ ಓಕೆ, ಗಾಡಿ ಇರೋದೆಲ್ಲಿ?
ಸರ್, ಬೆಂಗಳೂರಿನಾಗ ಸರ್.
Bengaluru?
Bengaluru Goraguntepalya BL ಹತ್ರ ಸರ್.
ಹಾಂ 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 ಓಕೆ. ಗೋರ್ಗುಂಟೆಪಾಳ್ಯ ಬಂದು ನಿಮಗೆ ಫೋನ್ ಮಾಡಿದ್ರೆ ಯಾರಾದರೂ ನೀವು ಅಡ್ರೆಸ್ ಕೊಡ್ತೀರಾ ಅಲ್ಲಿ?
ಹಾಂ ಸರ್, ಅಲ್ಲೇ ಪಕ್ಕಕ್ಕೆ ಒಂದು 2 ಕಿಲೋಮೀಟ್ರ್ ಇದ್ದೀನಿ.
Okay okay.
ಹಾಂ, ನಾನು ಹೋಗ್ತೀನಿ ಅಥವಾ ಅವರೇ ಬಂದರೂ ಪರವಾಗಿಲ್ಲ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 3.90 ಹೇಳಿದ್ದೀನಿ ಸರ್.
3.90?
ಹ್ಞೂ ಸರ್.
ಅದೇ ಫೈನಲ್ಲ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆಗುತ್ತಾ?
ಸರ್, ಅದು ಇವಾಗ 4 ಮೇಲೆ ಹೇಳಿದರೆ ಉಪಯೋಗ ಇಲ್ಲ ಸರ್, ಮತ್ತೆ ಕಮ್ಮಿ ಮಾಡ್ಕೊಂಡ್ರೆ.
ಹ್ಞೂ.
3 ಫೈನಲ್, 3.90 ಫೈನಲ್ ಹೇಳೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಸರ್, ಸುಮ್ಮನೆ ಜಾಸ್ತಿ ಹೇಳ್ಬಿಟ್ಟು 10,000 20,000 ಕಮ್ಮಿ ಮಾಡಿದ್ರು ಯಾವುದಕ್ಕೂ ಉಪಯೋಗ ಇಲ್ಲ ಸರ್.
ಹ್ಞೂ.
ಹಾಂ.
ಸರಿ, ಈಗ 3.90 ಫೈನಲ್ಲು.
ಹ್ಞೂ ಸರ್, ಗಾಡಿ ನೋಡ್ಕೊಳ್ಳಿ ಸರ್.
ಹ್ಞೂ.
ಗಾಡಿ ನೋಡ್ಕೊಳ್ಳಿ, ಕಮ್ಮಿ ಮಾಡಲ್ಲ ಸರ್.
ಓಕೆ ಓಕೆ.
ಗಾಡಿಯಲ್ಲಿ ಏನು ಏನು ಇಲ್ಲ, ಆಯಿಲ್ ಚೇಂಜಿಂಗು ಏನು ಒಂದು ಡೆಂಟ್ ಇಲ್ಲ, ಏನಿಲ್ಲ ಸರ್.
ಸರಿ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೇ ನಂಬರ್ ಸರ್.